ಅಂದು ಬೆಂಗಳೂರು ಫುಟ್ಪಾತ್ ಮೆಜೆಸ್ಟಿಕ್ ಮೇಲೆ ಮಲಗಿದಂಥ ವ್ಯಕ್ತಿ ಇಂದು ಭಾರತದ ಒಬ್ಬ ನೇರ ನಟ ಆಗಿ ಬೆಳೆದು ನಿಂತಿದ್ದಾನೆ. ಹೌದು ಸ್ನೇಹಿತರೆ, ಈತನ ತಂದೆ ಒಬ್ಬ ಸಾಮಾನ್ಯ ಬಸ್ ಡ್ರೈವರ್. ಈತ ಮಿಡಲ್ ಕ್ಲಾಸಲ್ಲಿ ಬೆಳೆದಿರುವಂಥ ವ್ಯಕ್ತಿ. ಈತನ ತಂದೆ ತಾಯಿ ಶಿಸ್ತುಬದ್ಧವಾಗಿ ಬೆಳೆಸಿರೋದ್ರಿಂದ ಈತ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡುತ್ತಾನೆ. ವಿದ್ಯಾಭ್ಯಾಸದ ಕೂಡ ಇವನಿಗೆ ಆ್ಯಕ್ಟಿಂಗ್ ಹುಚ್ಚು ಕೂಡ ಇರುತ್ತೆ. ಇದೇ ರೀತಿ ಆ್ಯಕ್ಟಿಂಗ್ ಹುಚ್ಚಿರೋದ್ರಿಂದ ಈತ ಆ್ಯಕ್ಟಿಂಗ್ ಮಾಡ್ತಾ ಮಾಡ್ತಾ ಕಾಲೇಜ್ ಮೆಟ್ಲನ್ನು ಹತ್ತಾನೆ. ಈತನಿಗಿರುವ ಆ್ಯಕ್ಟಿಂಗ್ ಹುಚ್ಚಿಂದ ಈತ ತಂದೆ ತಾಯಿಯ ಮಾತನ್ನು ಮೀರಿ ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಿಗೆ ಬಂದು ಆಡಿಷನ್ಗೆ ಹೋಗ್ತಾನೆ. ಆಡಿಷನಲ್ಲಿ ಫೇಲ್ ಆಗಿ ಈತ ಎಲ್ಲ ದುಡ್ಡುಗಳನ್ನು ಕಳ್ಕೊತಾನೆ. ಈತನಿಗೆ ಇರೋಕೆ ಒಂದು ರೂಮ್ ಬಾಡಿಗೆ ಕೂಡ ಇರೋಕೆ ದುಡ್ಡು ಇರ್ತಾ ಇರಲ್ಲ. ಆ ಕಾರಣಕ್ಕಾಗಿ ಇವ ಬೆಂಗಳೂರು ಮೆಜೆಸ್ಟಿಕ್ ಮೇಲೆ ಮಲ್ಕೋತಾನೆ. ಸ್ನೇಹಿತರೆ, ಅಂದಂಗೆ ನಿಮಗೆ ಒಂದು ಕ್ವಶನ್ ಕಾಣ್ತಾ ಇರ್ಬೋದು, ಹಾಗಾದರೆ ಈ ವ್ಯಕ್ತಿ ಯಾರು ಅಂತೇಳಿ. ಈ ವ್ಯಕ್ತಿ ಬೇರೆ ಯಾರು ಅಲ್ಲ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ the Rocky ಬಾಯ್. ಅಂದು ಫುಟ್ಪಾತ್ ಮೇಲೆ ಮಲಗಿದಂಥ the Rocky ಬಾಯ್ ಇಂದು ಇಷ್ಟು ಸಕ್ಸಸ್ ಮಾಡಲಿಕ್ಕೆ ಹಿಂದಿನ ಕಾರಣ ಏನಂತೇಳಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಫ್ರೆಂಡ್ಸ್. The Rocky ಬಾಯ್ ಅವರಿಗೆ ಆ್ಯಕ್ಟಿಂಗ್ ಹುಚ್ಚು ಹೆಚ್ಚಾಗಿ ಅಂದು ಕಾಸಿರಲಿಲ್ಲ ಅಂದ್ರೂ ನೆಕ್ಸ್ಟ್ ಬೆಳಗ್ಗೆ ಆದ ನಂತರನೇ ಡೈರೆಕ್ಟರ್ ಹತ್ರ ಹೋಗಿ, ನಾನು ಆ್ಯಕ್ಟಿಂಗ್ ಮಾಡಲೇಬೇಕು ಡೈರೆಕ್ಟ್ರೇ, ನನಗೆ ಎಷ್ಟೇ ಪ್ರಾಬ್ಲಮ್ ಆದರೂ ನಾನು ಆ್ಯಕ್ಟಿಂಗ್ ಮಾಡ್ತೀನಿ ಅಂತೇಳಿ ಹೋಗ್ತಾರೆ. ಆವಾಗ ಇವರಿಗೆ ಬಂದಿದ್ದೆ ಮೊದಲ ಮೂವಿ ಕಿರಾತಕ ಅಂತೇಳಿ. ಕಿರಾತಕ ಆದ ನಂತರ ಈತನಿಗೆ ಇನ್ನೂ ಮೂರ್ನಾಲ್ಕು ಮೂವಿಗಳು ಬರುತ್ತೆ. ಮೂವಿಗಳನ್ನು ಮುಗಿದ ನಂತರ ಈತನಿಗೆ ಟ್ರೋಲ್ ಮಾಡಲಾರ್ದಂಥ ವ್ಯಕ್ತಿನೇ ಇಲ್ಲ. ಅದಕ್ಕೂ ಈ ವ್ಯಕ್ತಿ ತಲೆ ಕೆಡಿಸ್ಕೊಳ್ಳಾರ್ದೆ ಮತ್ತೆ ಮೂವಿಗಳನ್ನು ಮಾಡ್ತಾನೆ. ಆ ನಂತರ ಈತನಿಗೆ ಸಿಕ್ಕಿದ್ದು ಸಕ್ಸಸ್. ಅದಾದ ನಂತರ ಮತ್ತೆ ಮೂವಿಗಳನ್ನು ಕೊಡ್ತಾ ಹೋಗ್ತಾನೆ. ಮೂವಿಗಳಲ್ಲಿ ಸಕ್ಸಸ್ ಸಿಗುತ್ತೆ. ಅದಾದ ನಂತರ ಈತ ವಿವಾಹ ಆಗ್ತಾನೆ. ರಾಕಿ ಬಾಯ್ಗೆ ಮದುವೆ ಆದ ನಂತರ ಒಂದು ಅಚ್ಚರಿ ಕಾದಿರುತ್ತೆ. ಅದೇನಪ್ಪ ಅಂದರೆ ಅದುವೇ ಕೆಜಿಎಫ್ ಮೂವಿ. ಕೆಜಿಎಫ್ ಮೂವಿಯಿಂದ ಈತ ಭಾರತಕ್ಕೆ ತಾನು ಯಾರು ಅಂತೇಳಿ ತೋರಿಸ್ತಾನೆ. The moral of the story simple ಸ್ನೇಹಿತರೆ, ಅಂದು ಆ ವ್ಯಕ್ತಿ ಫುಟ್ಪಾತ್ ಮೇಲೆ ಮಲಗಿಲ್ಲ ಅಂದರೆ ಇಂದು ಇಂಥ ದೊಡ್ಡ ಆ್ಯಕ್ಟರ್ ಆಗ್ತಾ ಇದ್ಲ. ಅವಮಾನ ಆದರೂ ಅವಕಾಶವನ್ನು ಕಳ್ಕೋಬಾರ್ದು ಸ್ನೇಹಿತರೆ. ರಾಕಿಂಗ್ ಸ್ಟಾರ್ ಯಶ್ ಅವರ ಲೈಫ್ ಸ್ಟೋರಿ ಹೇಗನಿಸುತ್ತೆ ಅಂತೇಳಿ ಒಂದು ಚಿಕ್ಕದಾಗಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವ್ಯಾಲ್ಯೂಬಲ್ ಕಂಟೆಂಟ್ಗೋಸ್ಕರ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ನೇಹಿತರೆ.